ಯೋಚನೆ ಮಾಡಿದ್ರು ಒಂದು ಹತ್ತು ನಿಮಿಷ ಜಾಸ್ತಿ ನೋಡೋಕ್ಕಾಗಲ್ರಿ ಆದರೂ ಕೂಡ ಯಾಕೆ ರಾಜು ಅವರ ಲಪಂಗ್ ರಾಜು ಅನ್ನಬೇಡ್ರಿ ಅವ್ರಿಗೆ ಅನ್ರಿ ಯಾಕೆ ಸ್ಕ್ರೀನ್ ನೇಮ್ ಅದು ಲಪಂಗ ರಾಜ ಅನ್ನೋದು ರಾಜೀ ಅವ್ರತೀ ಎಲ್ಲರೂ ಚ ಒಂದೇನೋ ಒಂದು ಒಳ್ಳೆಯ ಒಂದು ಆಲೋಚನೆ ಇಟ್ಕೊಂಡು ಒಂದು ಆ್ಯಕ್ಟ್ರೆಸ್ ಏನು ಸ್ಟ್ರಗಲ್ ಮಾಡ್ತಾರೋ ಅದ್ರ ಹಿಂದೆ ಏನು ಒಂದು ಅವ್ರದ್ದು ಅಂದರೆ ಒಂದು ಏನು ಸಾಹಸ ಇರ್ತೈತಿ ಅದರಿಂದ ಪರಿಶ್ರಮ ತೋರಿಸ್ಬೇಕತ್ತೆ ಏನೋ ಪಿಕ್ಚರ್ ಮಾಡಿದಾರತ್ತ ಅವ್ರ ಜೊತೆ ಮಾತನಾಡಿದಾಗ ಗೊತ್ತಾದ್ರಿ ತಾವೆಲ್ಲರೂ ಹೆಚ್ಚಾಕ ರಾಜ ಅವರು ನಮ್ಮ ಗೋಕಾಕದ ಒಂದು ಏನೋ ಪ್ರತಿಭೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದ್ಯಾಕ ಅವ್ರು ಅಂತ ತಾವು ನೋಡ್ತೀರಿ ಅವ್ರಿಗೆ ಒಂದು ಸಪೋರ್ಟ್ ಮಾಡಿದ್ದೀರಿ ಇಟ್ಟು ದಿನ ಇವತ್ತು ಅವ್ರೇನೋ ಒಂದು ಬಿಗ್ ಒಂದು ಸ್ಕ್ರೀನ್ ಮೇಲೆ ಬಂದಿದ್ದಾರೆ ಅದಕ್ಕೆ ನಾವೆಲ್ಲರೂ ಬಂದು ಆ ಒಂದು ಚಲನಚಿತ್ರನ ವೀಕ್ಷಣೆ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅದನ್ನ ನಮ್ಮ ಜನ ಮೊದ್ಲಿಂದ ಸ್ವಲ್ಪ ಹಾಸ್ಯಪ್ರಿಯ ಜನ ನಮ್ಮ ಯಾಕೆ ಬರೀ ಕಾಮಿಡಿ ಮಾಡೋದಾಯಿತು ಹಂಗೇನ ಒಳ್ಳೆ ಬೇರೆ ಥರ ಯಾಕೆ ಆ್ಯಕ್ಟರ್ ಅಂದರೆ ಬರೀ ಕಾಮಿಡಿಗೆ ಅಲ್ಲ ಎಲ್ಲ ಥರ ಆ್ಯಕ್ಟಿಂಗ್ ಅವ್ರು ಮಾಡಬೇಕಾಗ್ತದೆ ಅದ್ರ ಜೊತೆಗೆ ಯಾಕಂದ್ರೆ ರಾಹುಲ್ ಅವರ ನಾವು ಮಾತಾಡಬೇಕಾದ್ರೆ ಅಂದ್ರೆ ಯಾಕಂದ್ರೆ ಈ ಥರ ಟೈಟಲ್ ನೋಡಿರಿ ಬರ್ತು ನಾವು ಕಿಡ್ನ್ಯಾಪ್ ಕಾವ್ಯ ಅಂತ ಅದಕ್ಕೆ ನಾವು ಏನು ಹೇಳೋದು ಯುವಕರಿಗೆ ತಾವು ಕಾವ್ಯಾನ್ ಕಿಡ್ನ್ಯಾಪ್ ಮಾಡಬೇಡ್ರಿ ನಿಮ್ಮ ಒಳಗೆ ಏನು ಆಲೋಚನೆ ಇರ್ತತ್ತಲ್ಲ ನಾ ಏನು ಮಾಡಿ ಮಾಣ್ಣ ಮಂದಿ ಮಾತಾಡ್ತಾರಪ್ಪ ನಾ ಫೇಲ್ ಆದ್ನಂದ್ರೆ ಇನ್ನು ಅಂಥ ವಿಚಾರನ ಕಿಡ್ನ್ಯಾಪ್ ಮಾಡಿರಿ ನಿಮ್ಮ ತಲೆ ಕಾವ್ಯಾನ ಕಿಡ್ನ್ಯಾಪ್ ಮಾಡಬೇಡ್ರಿ ಅಂತ ಒಂದು ಸಂದೇಶ ಕೊಡ್ತೇವ್ರೆ ಈ ಒಂದು ಚಲನಚಿತ್ರನ ವೀಕ್ಷಣೆ ಮಾಡ್ರಿ ಅವ್ರಿಗೆ ಸಪೋರ್ಟ್ ಮಾಡ್ರಿ ಯಾಕಂದ್ರೆ ತಾವ್ ಸಪೋರ್ಟ್ ಮಾಡಿದಾಗ ಅವ್ರು ಮತ್ತೆ ಮುಂದೆನೂ ಕೂಡ ಪ್ರಾಜೆಕ್ಟ್ ಒಂದು ಮಾಡ್ಬೋದು ಅದಕ್ಕೆ ಯಾಕೆ ದಿನ ಅವ್ರದ್ದು ರೀಲ್ಸ್ ತಾವು ನೋಡ್ತೀರಿ ರೀಲ್ಸ್ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅಂದಾಗ ಅವರು ಧೈರ್ಯ ಮಾಡಿ ಮುಂದೆ ಬಂದಾರೆ ಅದಕ್ಕೆ ಅದೇ ಪ್ರೀತಿ ಇಲ್ಲಿಯೂ ಬಂದು ಅವ್ರಿಗೆ ತೋರ್ಸಂತ ಹೇಳ್ತಾರೆ ಈಗ ನೋಡ್ರಿ ಮೊದಲೆಲ್ಲ ಪೇಪರ್ನೆ ಬರೆದ ನೀವು ಮೊಬೈಲ್ ಹಿಡಿದೀವಿ ರೀ ಯಾಕೆ ಎಲ್ಲರೂ ಆಧುನಿಕ ಮುಂದೆ ಹೊಂಟಿದ್ದಾರೆ ಸೊ ಇಲ್ಲಿ ಆ ತಕ್ಕ ನಾವು ಯಾಕೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅದಾವ್ರೆ ಅಲ್ಲಿ ಅವ್ರು ರಿಲೀಸ್ ಮಾಡಬಹುದು ಅಂದ್ರೆ ಜನ ಹೆಂಗ್ರಿ ಅನುಕೂಲತೆ ನೋಡ್ತಾರೆ ಇವಾಗ ಯಾಕ ಕೆಲವೊಬ್ರಿಗೆ ಸಮಯ ಉದಾಹರಣೆ ಇರೋದಿಲ್ಲ ಈ ನಮ್ದ ಉದಾಹರಣೆ ಯಾಕೆ ನಮಗೂ ಪೂರಾ ಪಿಕ್ಚರ್ ಮೂರು ತಾಸು ಕೊಟ್ಟು ನೋಡಕ್ಕೆ ಹೋಗಿಲ್ಲ ನಾವು ಏನು ಮಾಡ್ತೀವಿ ಒಂದು ತಾಸು ನೋಡ್ತು ಮತ್ತೆ ಪಾಸ್ ಮಾಡ್ತು ಮತ್ತು ಮೂರು ಟೈಮ್ ಸಿಕ್ಕಂಗೆ ನೋಡ್ತು ಸೊ ಅಂಥ ಅನ್ಕೂಲತ ಇದ್ದಾಗ ಜನ ಅದನ್ನ ಬಯಸ್ತಾರೆ ಅದಕ್ಕೆ ಅದಕ್ಕೆ ಸಾಕಷ್ಟು ಸಾಧನಗಳು ಅವ್ರು ಈಗ ಅವ್ರು ಒ ಟಿ ಟಿನಾಗ ಅವರು ಈ ಫಿಲ್ಮ್ ರಿಲೀಸ್ ಮಾಡ್ಬೋದು ಸೊ ಹಂಗೆ ಮಾಡಿದ್ರಂದ್ರೆ ಯುವಕರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ ಎಂಬ ಚಲನಚಿತ್ರವನ್ನು ನಮ್ಮ ಗೋಕಾಕದ ಪ್ರತಿಭೆ ಲಪಂಗರಾಜ ಅವರು ಅದರಲ್ಲಿ ನೇತೃತ್ವವನ್ನು ವಹಿಸಿದ್ದಾರೆ ಹೆಚ್ಚಾನೆಚ್ಚು ಯುವಕರು ಈ ಒಂದು ಚಲನಚಿತ್ರಕ್ಕೆ ಅವರು ವೀಕ್ಷಣೆ ಮಾಡೋ ಅಂತ ಅವರಿಗೆ ಪ್ರೋತ್ಸಾಹ ಮಾಡಬೇಕು ಯಾಕಂದರೆ ಅವರು ಸಾಕಷ್ಟೊಂದು ಶ್ರಮವನ್ನು ವಹಿಸಿ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಯೂಟ್ಯೂಬದಲ್ಲಿ ವೀಡಿಯೋ ಮಾಡೋ ಮುಖಾಂತರ ಇವತ್ತು ಅವರು ಸಾಕಷ್ಟು ರಾಜ್ಯಾದ್ಯಂತ ಹೆಸರುವಾಸಿಯಾಗಿದ್ದಾರೆ ಅದಕ್ಕೆ ಅವರೆಲ್ಲ ನಾವು ಸ್ಥಳೀಯರು ಸೇರಿಕೊಂಡು ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅದಕ್ಕೆ ಆ ಇವತ್ತು ಒಂದು ದೊಡ್ಡ ವೇದಿಕೆ ಮೇಲೆ ದೊಡ್ಡ ವೇದಿಕೆ ಅವ್ರಿಗೆ ಸಿಕ್ಕಿದೆ ಮುಂದಿನ ದಿನ ಮಾಡಲಿ ಇನ್ನೂ ಕೋಯ ಮಟ್ಟದಲ್ಲಿ ಅವರು ದೊಡ್ಡ ದೊಡ್ಡ ಸ್ಕ್ರೀನ್ಗಳಲ್ಲಿ ಬರಲಿ ದೊಡ್ಡ ಪ್ರತಿಭೆಯಾಗಿ ಅವರು ಅವರು ಹೊರಹೊಮ್ಮಲಿ ಅಂತ ನಾನು ಆಶಿಸ್ತೇನೆ ಆ ಒಂದು ನಿಟ್ಟಲ್ಲಿ ನಾವು ಕೂಡ ಅವ್ರಿಗೆ ಸತಾ ಸದಾ ಪ್ರೋತ್ಸಾಹ ಮಾಡ್ತೇವೆ ಅಂತ ಈ ಹೇಳಲಿಕ್ಕೆ ಬಯಸುತ್ತೇನೆ ಖುಷಿ ಅನ್ಸದೆಲ್ಲ ಉತ್ತರ ಕರ್ನಾಟಕ ಜನ ಒಂದು ಗೋಕಾಲದಾಗ ಒಂದು ಸಣ್ಣ ಟೀಮ್ ಕಟ್ಕೊಂಡು ಅಲ್ಲಿ ರೀಲ್ಸ್ ಮಾಡ್ತೀನಿ ಊರಾಗ ನಾ ಸಣ್ಣ ಇಲ್ಲಿ ಯಾಕೆ ಒಂದ್ ನಂಬರ್ ಹೆಚ್ಚಿ ಕಾಲ್ ಮುಟ್ಕೊಂಡ್ ಟಿಕೆಟ್ ತಕೊಂಡ್ ಬರ್ತೀನಿ ಒಂದ್ ಸಿನ್ಮಾಕ ಸೊ ಆ ಥಿಯೇಟರ್ ನಂದ್ ಸಿನ್ಮಾ ನಾ ದೊಡ್ಡ ಪರ್ದ ಮೇಲೆ ಕಾಣೋದ್ ಬಹಳ ಖುಷಿ ಅನ್ಸಂದ್ರಿ ಸೊ ಯಾವ ತರ ಮದ್ಲನ್ ಇಷ್ಟಾದಾಗ ಸಪೋರ್ಟ್ ಮಾಡ್ಕೊಕ್ ಬಂದಿರಿ ಅದೇ ತರ ಮುಂದೆ ಸಪೋರ್ಟ್ ಮಾಡ್ರಿ ಮುಂದಿನ ದಿನ ಬಂದಾಗ ನನ್ನ ಟೀಮ್ ಕರ್ಕೊಂಡು ಒಂದಿನ ಸಿನಿಮಾ ಟೆಟ್ರಿ ಗೆಲ್ಬೇಕಂತ ಒಂದು ಆಸೆ ಐತಿ ಹಿಂಗ ಸಪೋರ್ಟ್ ಮಾಡ್ರಿ ಎಲ್ಲ ಉತ್ತರ ಕರ್ನಾಟಕ ಕಲಾವಿದ ಹಾರೈಸಿ ಬೆಳೆಸಿ ಸರ್ ತಮ್ಮ ಪ್ರೇಕ್ಷಕರು ಏನು ಫ್ಯಾನ್ಗಳು ಇದ್ರಲ್ಲ ಬರ್ದಾರ ಮೊದಲೇ ಮಾಡ್ತು ಯೂಟ್ಯೂಬ್ ದಾಗ ಮೊಬೈಲ್ ದಾಗ ನೋಡ್ತಿದ್ರು ಈಗ ಪರದೆ ಮೇಲೆ ಬಂದಿರಿ ಅವ್ರಿಗೆ ಅಂತವ್ರಿಗೆ ಏನು ಹೇಳಿಸಕ್ ಮಾಡ್ತೀರಿ ಈಗ ಅದೇ ಹೇಳಿ ನಾನು ಈಗ ಯೂಟ್ಯೂಬ್ ದಾಗ ಅದು ನನಗೇನ್ ಸಪೋರ್ಟ್ ಮಾಡಿರಿ ಸ್ವಲ್ಪ ಅಲ್ಲಿ ಸೊ ಈಗೇನ್ ಯೂಟ್ಯೂಬ್ ನೋಡ್ತೀರಿ ಯೂಟ್ಯೂಬ್ ಅಪ್ಲೋಡ್ ಆಗಿತ್ತು ಮುಂಚೆ ಮೀಟಿಂಗ್ ಮಾಡ್ತೀರಿ ಅದೇ ತರ ಈಗ ಸಿನಿಮಾ ಕಿಡ್ನಾಪ್ ಕಾಯ್ ಯಾವಾಗ ರಿಲೀಸ್ ಆಕತಿ ಕೇಳತ್ತೀರಿ ಸೊ ಗೋಕಾಕ್ ಲಕ್ಷ್ಮೀ ತೆಗೀಸ್ಗೂ ಬಂದೈತಿ ಜಮಖಂಡಿ ಬಂದೈತಿ ಹುಬ್ಳಿ ಧಾರವಾಡ ನಿಪಾನಿ ಈ ತರ ಎಲ್ಲಾ ಕಡೆ ಬಂದೈತಿ ಸೊ ಎಲ್ಲಾರು ಹೋಗಿ ನೋಡ್ರಿ ಕೊನೆ ಬಾರಿ ಸರ್ ಲಫಂಗ ರಾಜ ಗುರುತಿಸೋದಿದ್ರು ಈಗ ಸರ್ ತಾವ ತವಾಗ ಕೇಳಿದ್ರಿ ಈಗ ಲಫಂಗ್ ರಾಜ್ರಿ ರಾಜು ಅನ್ಬೇಕಂತ ಹೇಳಿ ಅದಕ್ಕೆ ತಾವೇನು ಹೇಳ್ತೀರಿ ಜನಗ್ ಅವ್ರ ಪ್ರೀತ್ರಿ ಅವ್ರ ಹೆಂಗೋ ಕೈತಾರ ಅದಕ್ಕೆ ಇಷ್ಟ ನಾನು ಬಟ್ ನಾನು ಉತ್ತರ ಕರ್ನಾಟಕ ಲಪಂಗ ರಾಜ ಅಂತಾನೆ ಒಂದು ಫೇಮಸ್ ಆಗಿದ್ದೆ ಸೊ ಜನ ಯಾವ ತರ ಕಿರ್ತಾರ ಅದ ಅವ್ರಿಗೆ